ಸ್ನೇಹಿತರೆ, ಇಂದು ಮಾನವನಲ್ಲಿ ಆಶೆ ಆಮಿಷಗಳಿಂದ ಕೂಡಿದ ಅಶಾಂತಿಯುತ ವಾತಾವರಣ ತಾಂಡವವಾಡುತ್ತಿದೆ. ಅದು ನಿರಪೇಕ್ಷೆಯ ಶಿವಲಾಸ್ಯದತ್ತ ನಿಲುಗಡ ಹೊಂದಬೇಕು. ಮಾನವನಲ್ಲಿಯ ಸುಪ್ತ ಶಿವನಿಗಿಂತ ಅಜ್ಞಾನಾವೃತವಾಗಿ ಎಚ್ಚೆತ್ತ ಶಿವ ಇಂದು ಪಶುವಾಗಿ ಬಲಶಾಲಿಯಾಗಿದ್ದಾನೆ. ಈ ಉದ್ರಿಕ್ತ ಪಶುವಿನ ಆರ್ಭಟ ತಾತ್ಪೂರ್ತಿಕ ಸುಪ್ತ ಶಿವನನ್ನು ಎಚ್ಚರಿಸುವುದೇ ಮಾನವನ ಬಾಳಿನ ಗುರಿ. ಈ ಗುರಿ ಸಾಧನೆಗೆ ಬೋಧಿಸಿದ ಜಗತ್ತಿನ ಮಹಾದಾರ್ಶನಿಕರಲ್ಲಿ ಸುಮಾರು 16ನೇ ಶತಮಾನದ ಪೂರ್ವದ ಸರ್ವಜ್ಞ ಕವಿಗಳೊಬ್ಬರಾಗಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಹಾಗೆ ಸರ್ವಜ್ಞರು ಚಿತ್ರಿಸದ ಯಾವ ವಸ್ತುವೂ ಇಲ್ಲ. ಜಗತ್ತಿನಲ್ಲಿರುವುದೆಲ್ಲವೂ ಅವರ ತ್ರಿಪದಿಗಳಲ್ಲಿ ಇವೆ. ಈ ತ್ರಿಪದಿಗಳಲ್ಲಿಲ್ಲದ್ದು ಎಲ್ಲಿಯೂ ಇಲ್ಲ ಎಂದರೆ ಅತಿಶಯೋಕ್ತಿಯಾಗಲಾರದು. ಅಂತಹ ಒಂದು ಸರ್ವಜ್ಞನ ವಚನವನ್ನ ಇಂದು ನಾವೆಲ್ಲರೂ ಕಲಿಯೋಣ. ಉದ್ದಿನ ಒಡೆಲೇಸು, ಬುದ್ಧಿಯ ನುಡಿಲೇಸು, ಬಿದ್ದೊಡವೆ ಕೈಗೆ ಬರಲೇಸು, ಶಿಶುವಿಗೆ ಮುದ್ದಾಟಲೇಸು ಸರ್ವಜ್ಞ. ಇದರ ತಾತ್ಪರ್ಯವನ್ನ ನಾವು ತಿಳಿದುಕೊಳ್ಳಲೇಬೇಕು. ಉದ್ದಿನ ಒಡೆಲೇಸು ಎಂದರೆ ನಮಗೆಲ್ಲ ಗೊತ್ತೇ ಇದೆ. ಉದ್ದಿನ ವಡೆ ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ತಿನ್ನಲು ಉದ್ದಿನ ವಡೆ ಎಷ್ಟೊಂದು ರುಚಿಕರ ಅಲ್ಲವೇ? ಬುದ್ಧಿಯ ನುಡಿಲೇಸು. ಬುದ್ಧಿವಂತರು ಅಥವಾ ಜ್ಞಾನಿಗಳು ಹೇಳುವ ಮಾತುಗಳು ನಮ್ಮ ಇಡೀ ಜೀವನಕ್ಕೆ ದಾರಿದೀಪವಾಗಬಲ್ಲವು ಮತ್ತು ಅವು ಕೇಳಲು ತುಂಬಾ ಹಿತಕರವಾಗಿರುತ್ತವೆ. ಬಿದ್ದೊಡವೆ ಕೈಗೆ ಬರಲೇಸು. ನಾವೆಲ್ಲರೂ ಆಭರಣಗಳನ್ನು ಹಾಕಿಕೊಳ್ಳುತ್ತೇವೆ. ಅಂತಹ ಆಭರಣಗಳು ಕಳೆದು ಹೋದಾಗ ನಾವೆಲ್ಲರೂ ಯಾವ ರೀತಿ ಕೈ ಕೈ ಇಸುಕಿಕೊಂಡು ದುಃಖ ಪಡುತ್ತೇವೆ. ಅದೇ ಕಳೆದು ಹೋದ ಆಭರಣಗಳು ಮರಳಿ ನಮ್ಮ ಕೈಗೆ ಸಿಕ್ಕ ಕೂಡಲೇ ಎಷ್ಟು ಸಂತೋಷವಾಗುತ್ತೇವೆ. ಹಾಗೆಯೇ ಒಳ್ಳೆಯ ನುಡಿಗಳೂ ಕೂಡ ನಮ್ಮ ಮನಸ್ಸಿಗೆ ಮುದವನ್ನು ನೀಡುತ್ತವೆ. ಶಿಶುವಿಗೆ ಮುದ್ದಾಟಲೇಸು ಸರ್ವಜ್ಞ. ಚಿಕ್ಕ ಮಕ್ಕಳನ್ನ ಮುದ್ದಾಡುವುದು ಮತ್ತು ಅವರ ಜೊತೆ ಆಟವಾಡುವುದು ಜೀವನದಲ್ಲಿ ಪರಮಾನಂದವನ್ನು ಕೊಡುತ್ತದೆ. ಅದೇ ರೀತಿ ಅತ್ಯುನ್ನತವಾದ ಉಲ್ಲಾಸವನ್ನೂ ಕೂಡ ಕೊಡುತ್ತದೆ ಎಂದರೆ ತಪ್ಪಾಗಲಾರದು. ಒಟ್ಟಾರೆ ಸರ್ವಜ್ಞ ಈ ವಚನದಲ್ಲಿ ರುಚಿಕರ ಆಹಾರ, ಜ್ಞಾನಿಗಳ ಮಾತು, ಜೀವನದ ಸಣ್ಣ ಪುಟ್ಟ ಖುಷಿಗಳು ಹಾಗೂ ಮಕ್ಕಳ ಮುದ್ದಾಟದ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ.
ಎಲ್ಲರಿಗೂ ವಂದನೆಗಳು.